ಎಲ್ಲರಿಗೂ ನಮಸ್ಕಾರ. Vishwaguru Education Channel ಗೆ ಸ್ವಾಗತ. ಇದು ಹತ್ತನೇ ತರಗತಿ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಹದಿಮೂರು ಸಂಖ್ಯಾಶಾಸ್ತ್ರ. ಈ ಒಂದು ಅಧ್ಯಾಯದಲ್ಲಿ ಈಗಾಗಲೇ ನಾವು ಅಭ್ಯಾಸ ಹದಿಮೂರು ಪಾಯಿಂಟ್ ಒಂದನ್ನು ಬಿಡಿಸ್ತಾ ಇದ್ದೀವಿ. ಈ ಹಿಂದಿನ ವಿಡಿಯೋದಲ್ಲಿ ನಾವು ಪ್ರಶ್ನೆ ಸಂಖ್ಯೆ ನಾಲ್ಕರವರೆಗೆ ಬಿಡಿಸಿದ್ದೇವೆ. ಆ ವಿಡಿಯೋವನ್ನು ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿಕೊಳ್ಳಿ. ಇವತ್ತು ನಾವು ಪ್ರಶ್ನೆ ಸಂಖ್ಯೆ ಐದನ್ನು ಬಿಡಿಸೋಣ. ಒಂದು ಚಿಲ್ಲರೆ ಮಾರುಕಟ್ಟೆಯಲ್ಲಿ ಹಣ್ಣು ಮಾರಾಟಗಾರರು ಪೆಟ್ಟಿಗೆಗಳಲ್ಲಿ ಇರಿಸಿದ ಮಾವಿನ ಹಣ್ಣುಗಳನ್ನು ಮಾರುತ್ತಿದ್ದರು. ಈ ಪೆಟ್ಟಿಗೆಗಳು ಬೇರೆ ಬೇರೆ ಸಂಖ್ಯೆಗಳ ಮಾವಿನ ಹಣ್ಣುಗಳನ್ನು ಒಳಗೊಂಡಿದ್ದವು. ಪೆಟ್ಟಿಗೆಗಳ ಸಂಖ್ಯೆಗಳಿಗೆ ಅನುಗುಣವಾಗಿ ಮಾವಿನ ಹಣ್ಣುಗಳ ವಿತರಣೆಯು ಈ ಕೆಳಗಿನಂತಿದೆ. ಇಲ್ಲಿ ಮಾವಿನ ಹಣ್ಣುಗಳ ಸಂಖ್ಯೆ ಮತ್ತು ಪೆಟ್ಟಿಗೆಗಳ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಐವತ್ತರಿಂದ ಐವತ್ತೆರಡು ಮಾವಿನಗಳನ್ನು ಹೊಂದಿರುವ ಪೆಟ್ಟಿಗೆಗಳ ಸಂಖ್ಯೆ ಹದಿನೈದು. ಐವತ್ಮೂರರಿಂದ ಐವತ್ತೈದು ಮಾವಿನ ಹಣ್ಣುಗಳನ್ನು ಇರಿಸಿದ ಪೆಟ್ಟಿಗೆಗಳ ಸಂಖ್ಯೆ ನೂರ ಹತ್ತು. ಐವತ್ತಾರರಿಂದ ಐವತ್ತೆಂಟು ಮಾವಿನ ಹಣ್ಣುಗಳನ್ನು ಇರಿಸಿದ ಪೆಟ್ಟಿಗೆಗಳ ಸಂಖ್ಯೆ ಒಂದು ನೂರ ಮೂವತ್ತೈದು. ಐವತ್ತೊಂಬತ್ತರಿಂದ ಅರವತ್ತೊಂದು ಮಾವಿನ ಹಣ್ಣುಗಳನ್ನು ಇರಿಸಿದ ಪೆಟ್ಟಿಗೆಗಳ ಸಂಖ್ಯೆ ಒಂದು ನೂರ ಹದಿನೈದು. ಅದೇ ರೀತಿ ಅರವತ್ತೆರಡರಿಂದ ಅರವತ್ನಾಲ್ಕು ಮಾವಿನ ಹಣ್ಣುಗಳನ್ನು ಇರಿಸಿದ ಪೆಟ್ಟಿಗೆಗಳ ಸಂಖ್ಯೆ ಇಪ್ಪತ್ತೈದು ಆಗಿದೆ. ಇಲ್ಲಿ ಪೆಟ್ಟಿಗೆಗಳಲ್ಲಿ ಇರಿಸಿದ ಮಾವಿನ ಹಣ್ಣುಗಳ ಸರಾಸರಿಯನ್ನು ಕಂಡುಹಿಡಿಯಿರಿ. ಸರಾಸರಿಯನ್ನು ಕಂಡುಹಿಡಿಯಲು ನೀವು ಯಾವ ವಿಧಾನವನ್ನು ಆಯ್ಕೆ ಮಾಡುತ್ತೀರಿ? ಇದನ್ನ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ಇಲ್ಲಿ ಪ್ರಶ್ನೆಯಲ್ಲಿ ಕೊಟ್ಟಂತಹ ಮಾಹಿತಿಗೆ ಅನುಗುಣವಾಗಿ ವರ್ಗಾಂತರ ಮತ್ತು ಎಫ್ ಐಗಳನ್ನು ಬರ್ಕೊಂಡಿದ್ದೀನಿ. ಈ ಎಫ್ ಐಗಳನ್ನ ಕೂಡಿಸಿದಾಗ ನಮಗೆ sigma F I equal to ನಾಲ್ಕುನೂರು ಆಗುತ್ತದೆ. ಇವಾಗ ನಾವು ಸರಾಸರಿಯನ್ನು ಕಂಡುಹಿಡಿಬೇಕಂದ್ರೆ ಎಕ್ಸ್ ಐ ಅಂದರೆ ಮಧ್ಯಬಿಂದುವನ್ನು ಕಂಡುಹಿಡಿಬೇಕು. ಕಂಡುಹಿಡಿಯೋಣ. ಇವಾಗ ಐವತ್ತು ಮತ್ತು ಐವತ್ತೆರಡರ ಮಧ್ಯಬಿಂದು ಐವತ್ತೊಂದು, ಐವತ್ತ್ಮೂರು ಮತ್ತು ಐವತ್ತೈದರ ಮಧ್ಯಬಿಂದು ಐವತ್ನಾಲ್ಕು, ಐವತ್ತಾರು ಮತ್ತು ಐವತ್ತೆಂಟರ ಮಧ್ಯಬಿಂದು ಐವತ್ತೇಳು, ಅದೇ ರೀತಿ ಐವತ್ತೊಂಬತ್ತು ಮತ್ತು ಅರವತ್ತೊಂದರ ಮಧ್ಯಬಿಂದು ಅರವತ್ತು, ಅರವತ್ತೆರಡು ಮತ್ತು ಅರವತ್ನಾಲ್ಕರ ಮಧ್ಯಬಿಂದು ಅರವತ್ತ್ಮೂರು ಆಗುತ್ತದೆ. ಇವಾಗ ನಾವು ಇಲ್ಲಿ ನಾವು ಕನ್ಸಿಡರ್ ಮಾಡಬೇಕು ಯಾವ ವಿಧಾನವನ್ನು ನಾವು ಬಳಸಿದ್ರೆ ಕರೆಕ್ಟ್ ಆಗುತ್ತೆ ಅಂತೇಳಿ. ಇಲ್ಲಿ ನೀವು ನೋಡ್ಬೋದು, ಎಫ್ ಐ ಮತ್ತು ಎಕ್ಸ್ ಐ ಬೆಲೆಗಳನ್ನು ನೋಡಿ ನಾವು ಯಾವ ವಿಧಾನವನ್ನು ಆಯ್ಕೆ ಮಾಡ್ಬೇಕಂತೇಳಿ ನೋಡ್ತೀವಿ. ಇಲ್ಲಿ ಎಫ್ ಐಗಳು ದೊಡ್ಡದಾಗಿವೆ ಮತ್ತು ಎಕ್ಸ್ ಐಗಳು ದೊಡ್ಡ ಸಂಖ್ಯೆಗಳಾಗಿವೆ. ಹಾಗಾಗಿ ಇಲ್ಲಿ ನಾವು ನೇರ ವಿಧಾನವನ್ನು ಬಳಸೋಕ್ಕಾಗೋದಿಲ್ಲ. ಇಲ್ಲಿ ನಾನು ಅಂದಾಜು ಸರಾಸರಿ ವಿಧಾನವನ್ನು ಬಳಸ್ತಾ ಇದ್ದೀನಿ. ಇಲ್ಲಿ ನಾನು ಬರೆದಿದ್ದೀನಿ ನೋಡ್ರಿ. ಇಲ್ಲಿ ನಾನು ಇಲ್ಲಿ ಅಂದಾಜು ಸರಾಸರಿ ವಿಧಾನವನ್ನು ಬಳಸುತ್ತಿದ್ದೇನೆ, ಏಕೆಂದರೆ ಎಫ್ ಐ ಮತ್ತು ಎಕ್ಸ್ ಐ ಬೆಲೆಗಳು ದೊಡ್ಡದಾಗಿವೆ.
ಹಾಗಾಗಿ ಇನ್ನು ಡಿ ಐಯನ್ನು ಕಂಡುಹಿಡಿಯೋಣ. D I equal to X I minus A ಆಗಿರುತ್ತದೆ. ಇಲ್ಲಿ ಎ ಅನ್ನೋದೇನೆಂದರೆ ಈ ಎಕ್ಸ್ ಐದೊಳಗೆ ಮಧ್ಯೆ ಇರುವ ಒಂದು ಪದವನ್ನು ನಾವು ತಗೋಬೇಕು. ಇಲ್ಲಿ ಮೇಲ್ಗಡೆ ಎರಡದಾವು, ಇಲ್ಲಿ ಕೆಳಗಡೆ ಎರಡದಾವು, ಇಲ್ಲಿ ಮಿಡಲ್ ಯಾವ್ದು ಬರ್ತೈತಲ್ಲ ಅದನ್ನು ನಾವು ಎ ಅಂತೇಳಿ ಕನ್ಸಿಡರ್ ಮಾಡಬೇಕು. ಇಲ್ಲಿ ನಾನು ಎ ಅಂದರೆ ಐವತ್ತೇಳು ಅಂತೇಳಿ ತೊಗೊಂಡಿದ್ದೀನಿ. ಇವಾಗ ಐವತ್ತೊಂದು ಮೈನಸ್ ಐವತ್ತೇಳು ಅಂದರೆ ಮೈನಸ್ ಆರು ಆಗುತ್ತೆ. ನೆಕ್ಸ್ಟು ಐವತ್ನಾಲ್ಕು ಮೈನಸ್ ಐವತ್ತೇಳು ಅಂದರೆ ಮೈನಸ್ ಮೂರು, ಐವತ್ತೇಳು ಮೈನಸ್ ಐವತ್ತೇಳು ಅಂದರೆ ಜೀರೋ, ಅರವತ್ತು ಮೈನಸ್ ಐವತ್ತೇಳು ಅಂದರೆ ಮೂರು, ಅರವತ್ತ್ಮೂರು ಮೈನಸ್ ಐವತ್ತೇಳು ಅಂದರೆ ಆರು ಆಗುತ್ತದೆ. ನೆಕ್ಸ್ಟ್ ಇವಾಗ ನಾವು ಈ ಎಫ್ ಐ ಮತ್ತು ಡಿ ಐಗಳನ್ನು ಗುಣಿಸೋಣ. ಹಾಗಾಗಿ ಎಫ್ ಐ ಡಿ ಐ ಅಂತೇಳಿ ಒಂದು ಕಾಲಮ್ ಹಾಕ್ಕೊಂಡಿದ್ದೀನಿ. ಹದಿನೈದು ಇಂಟು ಮೈನಸ್ ಆರು ಅಂದರೆ ಮೈನಸ್ ತೊಂಬತ್ತು ಆಗುತ್ತದೆ. ನೆಕ್ಸ್ಟು ನೂರ ಹತ್ತು ಗುಣಾಕಾರ ಮೈನಸ್ ಮೂರು ಮಾಡಿದಾಗ ಮೈನಸ್ ಮೂರುನೂರ ಮೂವತ್ತು ಆಗುತ್ತದೆ. ನೆಕ್ಸ್ಟ್ ಒಂದು ನೂರ ಮೂವತ್ತೈದು ಇಂಟು ಜೀರೋ ಅಂದರೆ ಜೀರೋ. ಒಂದು ನೂರ ಹದಿನೈದನ್ನು ಮೂರರಿಂದ ಗುಣಿಸಿದಾಗ ನಮಗೆ ಮೂರುನೂರ ನಲವತ್ತೈದು ಬರುತ್ತದೆ. ನೆಕ್ಸ್ಟು ಇಪ್ಪತ್ತೈದು ಅನ್ನು ಆರು ಆರರಿಂದ ಗುಣಿಸಿದಾಗ ಒಂದು ನೂರ ಐವತ್ತು ಬರುತ್ತದೆ. ಇವಾಗ ಈ ಎಫ್ ಐ ಡಿ ಐ ಕಾಲಮನ್ನು ನಾವು ಕೂಡಿಸಿದಾಗ sigma F I D I equal to ಎಪ್ಪತ್ತೈದು ಬರುತ್ತದೆ. ನೆಕ್ಸ್ಟು ನಮಗೆ ಗೊತ್ತಿದೆ ಅಂದಾಜು ಸರಾಸರಿ ವಿಧಾನದ ಸೂತ್ರ ಏನಿದೆ, ಸರಾಸರಿ equal to A plus sigma F I D I divided by sigma F I ಅಂತೇಳಿ ಇದೆ. ಇಲ್ಲಿ ಬೆಲೆಗಳನ್ನ ಆದೇಶಿಸೋಣ. ಎ ಅಂದರೆ ಐವತ್ತೇಳು plus sigma F I D I ಅಂದರೆ ಎಪ್ಪತ್ತೈದು divided by sigma F I ಅಂದರೆ ನಾಲ್ಕುನೂರು. ಇವಾಗ ಐವತ್ತೇಳು ಪ್ಲಸ್ ಎಪ್ಪತ್ತೈದನ್ನು ನಾಲ್ಕುನೂರಿಂದ ಭಾಗಿಸಿದಾಗ ಜೀರೋ ಪಾಯಿಂಟ್ ಒಂದು ಎಂಟು ಬರುತ್ತದೆ. ಇವಾಗ ಐವತ್ತೇಳು ಪ್ಲಸ್ ಜೀರೋ ಪಾಯಿಂಟ್ ಒಂದು ಎಂಟು ಮಾಡಿದಾಗ ನಮಗೆ ಐವತ್ತೇಳು ಪಾಯಿಂಟ್ ಒಂದು ಎಂಟು ಬರುತ್ತದೆ. ಇಲ್ಲಿ ನಾವು ಹೇಳ್ಬೋದು ಏನಂತೇಳಿ, ಪೆಟ್ಟಿಗೆಯಲ್ಲಿ ಇರಿಸಿದ ಮಾವಿನ ಹಣ್ಣುಗಳ ಸರಾಸರಿ ಐವತ್ತೇಳು ಪಾಯಿಂಟ್ ಒಂದು ಎಂಟು ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಆರು. ಒಂದು ಪ್ರದೇಶದ ಇಪ್ಪತ್ತೈದು ಕುಟುಂಬಗಳ ಪ್ರತಿನಿತ್ಯದ ಆಹಾರದ ವೆಚ್ಚವನ್ನು ಈ ಕೆಳಗಿನ ಕೋಷ್ಟಕವು ತೋರಿಸುತ್ತಿದೆ. ಈ ಒಂದು ಕೋಷ್ಟಕದಲ್ಲಿ ದಿನನಿತ್ಯದ ವೆಚ್ಚ ರೂಪಾಯಿಗಳಲ್ಲಿ ಮತ್ತು ಕುಟುಂಬಗಳ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ನೂರರಿಂದ ನೂರ ಐವತ್ತು ರೂಪಾಯಿ ವೆಚ್ಚ ಮಾಡುವ ಕುಟುಂಬಗಳ ಸಂಖ್ಯೆ ನಾಲ್ಕಿದೆ. ಒಂದು ನೂರ ಐವತ್ತರಿಂದ ಎರಡು ನೂರು ರೂಪಾಯಿಗಳನ್ನು ವೆಚ್ಚ ಮಾಡುವ ಕುಟುಂಬಗಳ ಸಂಖ್ಯೆ ಐದು. ಎರಡು ನೂರರಿಂದ ಎರಡು ನೂರ ಐವತ್ತು ರೂಪಾಯಿಗಳನ್ನು ವೆಚ್ಚ ಮಾಡುವ ಕುಟುಂಬಗಳ ಸಂಖ್ಯೆ ಹನ್ನೆರಡು. ಎರಡು ನೂರ ಐವತ್ತರಿಂದ ಮೂರುನೂರು ರೂಪಾಯಿಗಳನ್ನು ವೆಚ್ಚ ಮಾಡುವ ಕುಟುಂಬಗಳ ಸಂಖ್ಯೆ ಎರಡು.
ಅದೇ ರೀತಿ ಮೂರುನೂರಿಂದ ಮೂರುನೂರ ಐವತ್ತು ರೂಪಾಯಿಗಳನ್ನು ವೆಚ್ಚ ಮಾಡುವ ಕುಟುಂಬಗಳ ಸಂಖ್ಯೆ ಎರಡಿದೆ. ಇಲ್ಲಿ ಸೂಕ್ತ ವಿಧಾನದಿಂದ ಪ್ರತಿನಿತ್ಯದ ಆಹಾರದ ವೆಚ್ಚದ ಸರಾಸರಿಯನ್ನು ಕಂಡುಹಿಡಿಯಿರಿ. ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಇಲ್ಲಿ ಪ್ರಶ್ನೆಯಲ್ಲಿ ಕೊಟ್ಟಂತಹ ಒಂದು ಕೋಷ್ಟಕವನ್ನು ಹಾಕಿಕೊಂಡಿದ್ದೇನೆ. ವರ್ಗಾಂತರ ಮತ್ತು ಎಫ್ ಐಯನ್ನು ಬರ್ಕೊಂಡಿದ್ದೀನಿ. ಈ ಎಫ್ ಐಗಳನ್ನ ಕೂಡಿಸಿದಾಗ ನಮಗೆ sigma F I equal to ಇಪ್ಪತ್ತೈದು ಬರುತ್ತದೆ. ನಾವು ಸರಾಸರಿಯನ್ನು ಕಂಡುಹಿಡಿಬೇಕಂದ್ರೆ ಎಕ್ಸ್ ಐ ಅಂದರೆ ಮಧ್ಯಬಿಂದುವನ್ನು ಕಂಡುಹಿಡಿಬೇಕು. ಇವಾಗ ನೂರು ಮತ್ತು ನೂರ ಐವತ್ತರ ಮಧ್ಯಬಿಂದು ಒಂದು ನೂರ ಇಪ್ಪತ್ತೈದು ಆಗುತ್ತದೆ. ಒಂದು ನೂರ ಐವತ್ತು ಮತ್ತು ಎರಡು ನೂರರ ಮಧ್ಯಬಿಂದು ಒಂದು ನೂರ ಎಪ್ಪತ್ತೈದು, ಎರಡು ನೂರು ಮತ್ತು ಎರಡು ನೂರ ಐವತ್ತರ ಮಧ್ಯಬಿಂದು ಎರಡು ನೂರ ಇಪ್ಪತ್ತೈದು ಆಗುತ್ತದೆ. ನೆಕ್ಸ್ಟು ಎರಡು ನೂರ ಐವತ್ತು ಮತ್ತು ಮೂರುನೂರ ಮಧ್ಯಬಿಂದು ಎರಡು ನೂರ ಎಪ್ಪತ್ತೈದು ಆಗುತ್ತದೆ. ನೆಕ್ಸ್ಟು ಮೂರುನೂರರಿಂದ ಮೂರುನೂರ ಐವತ್ತರ ಮಧ್ಯಬಿಂದು ಮೂರುನೂರ ಇಪ್ಪತ್ತೈದು ಆಗುತ್ತದೆ. ಇವಾಗ ನೀವು ಇವು ಎರಡು ಮತ್ತು ನಾವು ಯಾವ ವಿಧಾನವನ್ನು ಆಯ್ಕೆ ಮಾಡಬೇಕಂದ್ರೆ ಎಫ್ ಐ ಮತ್ತು ಎಕ್ಸ್ ಐ ಬೆಲೆಗಳನ್ನ ನೋಡಬೇಕು. ಇಲ್ಲಿ ನೋಡಿ, ಎಫ್ ಐ ಚಿಕ್ಕದಿದೆ, ಬಟ್ ಎಕ್ಸ್ ಐ ಏನಿದೆ ದೊಡ್ಡದಾಗಿದೆ. ಹಾಗಾಗಿ ನೇರ ವಿಧಾನವನ್ನು ನಾವು ಬಳಸೋಕ್ಕಾಗೋದಿಲ್ಲ. ಇಲ್ಲಿ ನಾವು ಅಂದಾಜು ಸರಾಸರಿ ವಿಧಾನವನ್ನು ಅಥವಾ ಹಂತ ವಿಚಲನ ವಿಧಾನವನ್ನು ಬಳಸಬೇಕು. ಆದರೆ ನಾ ಇಲ್ಲಿ ಅಂದಾಜು ಸರಾಸರಿ ವಿಧಾನವನ್ನು ಬಳಸ್ತಾ ಇದ್ದೀನಿ. ಹಾಗಾಗಿ ಡಿ ಐಯನ್ನು ಕಂಡುಹಿಡ್ಕೋಬೇಕು. D I equal to X I minus ಎರಡುನೂರ ಇಪ್ಪತ್ತೈದು. ಇಲ್ಲಿ ಬರ್ಕೊಂಡಿದ್ದೀನಿ ನೋಡಿ, D I equal to X I minus A, ಇದು ಸೂತ್ರ ನಮ್ಮದು. ಇಲ್ಲಿ ಎ ಅಂದರೆ ಎಷ್ಟು ತೊಗೊಂಡಿನಿ? ಎರಡುನೂರ ಇಪ್ಪತ್ತೈದು. ಯಾಕಂದರೆ ಇಲ್ಲಿ ನೀವು ನೋಡ್ಬೋದು, ಎಲ್ಲಿ ತೊಗೋಬೇಕಂದ್ರೆ ಎಕ್ಸ್ ಐ ಕಾಲಮ್ದಲ್ಲಿ ಮಿಡಲ್ ಯಾವುದಿರುತ್ತಲ್ಲ ಮಧ್ಯದಲ್ಲಿ, ಅದನ್ನು ನಾವು ಆಯ್ಕೆ ಮಾಡ್ಕೋಬೇಕು. ಇದು ಮಧ್ಯದಲ್ಲಿದೆ, ಹಾಗಾಗಿ ಇದನ್ನ ನಾ ಎ ಅಂತೇಳಿ ತೊಗೊಂಡಿದ್ದೀನಿ. ನೆಕ್ಸ್ಟು ಒಂದು ನೂರ ಇಪ್ಪತ್ತೈದರೊಳಗೆ ಎರಡು ನೂರ ಇಪ್ಪತ್ತೈದನ್ನು ಕಳೆದಾಗ ಮೈನಸ್ ನೂರು ಬರುತ್ತದೆ. ಒಂದು ನೂರ ಎಪ್ಪತ್ತೈದನ್ನು ಒಂದು ಒಂದು ಎರಡು ನೂರ ಇಪ್ಪತ್ತೈದರ ಕಳೆದರೆ ಮೈನಸ್ ಐವತ್ತು ಬರುತ್ತದೆ. ನೆಕ್ಸ್ಟ್ ಎರಡು ನೂರ ಇಪ್ಪತ್ತೈದನ್ನು ಎರಡು ನೂರ ಇಪ್ಪತ್ತೈದರಲ್ಲಿ ಕಳೆದರೆ ಜೀರೋ ಬರುತ್ತದೆ. ಎರಡು ನೂರ ಎಪ್ಪತ್ತೈದನ್ನು ಎರಡು ನೂರ ಇಪ್ಪತ್ತೈದರಲ್ಲಿ ಕಳೆದರೆ ಐವತ್ತು. ನೆಕ್ಸ್ಟು ಮೂರುನೂರ ಇಪ್ಪತ್ತೈದನ್ನು ಎರಡು ನೂರ ಇಪ್ಪತ್ತೈದರಲ್ಲಿ ಕಳೆದರೆ ಒಂದು ನೂರು ಬರುತ್ತದೆ. ಇವಾಗ ನಾವು ನೆಕ್ಸ್ಟು ಎಫ್ ಐ ಡಿ ಐಯನ್ನು ಗುಣಿಸಬೇಕು. ಹಾಗಾಗಿ ಇಲ್ಲಿ ಎಫ್ ಐ ಡಿ ಐ ಅಂತೇಳಿ ಬರ್ಕೊಂಡಿದ್ದೀನಿ. ಇಲ್ಲಿ ನಾಲ್ಕು ಇಂಟು ನೂರು ಅಂದರೆ ನಾಲ್ಕುನೂರಾಯಿತು. ಇಲ್ಲಿ ಮೈನಸ್ ಇದೆ, ಮೈನಸ್ಸು. ಐದು ಇಂಟು ಐವತ್ತಂದರೆ ಏಳ್ನೂರ ಐವತ್ತಾಗತ್ತೆ. ಇಲ್ಲಿ ಮೈನಸ್ ಇದೆ, ಮೈನಸ್ಸು. ಹನ್ನೆರಡು ಇಂಟು ಜೀರೋ ಅಂದರೆ ಜೀರೋ. ಎರಡು ಇಂಟು ಐವತ್ತಂದರೆ ನೂರು. ಎರಡು ಇಂಟು ನೂರಂದರೆ ಎರಡುನೂರು ಆಗುತ್ತದೆ. ಇವಾಗ ಎಫ್ ಐ ಡಿ ಐ ಕಾಲಮನ್ನು ಕೂಡಿಸಿದಾಗ ನಮಗೆ sigma F I D I equal to minus ಮೂರುನೂರ ಐವತ್ತು ಆಗುತ್ತದೆ. ನಿಮಗೆ ಆಲ್ರೆಡಿ ಗೊತ್ತಿದೆ ಅಂದಾಜು ಸರಾಸರಿ ವಿಧಾನದ ಸೂತ್ರ. ಸರಾಸರಿ equal to A plus sigma F I D I divided by sigma F I. ಇಲ್ಲಿ ಬೆಲೆಗಳನ್ನು ಆದೇಶಿಸೋಣ. ಎ ಅಂದರೆ ಎರಡುನೂರ ಇಪ್ಪತ್ತೈದು plus sigma F I D I ಅಂದರೆ ಮೈನಸ್ ಮೂರುನೂರ ಐವತ್ತು divided by sigma F I ಅಂದರೆ ಇಪ್ಪತ್ತೈದು.
ಇವಾಗ ಈಕ್ವಲ್ ಟು ಎರಡುನೂರ ಇಪ್ಪತ್ತೈದು, ಇಲ್ಲಿ ಪ್ಲಸ್ ಇಂಟು ಮೈನಸ್ ಅಂದರೆ ಮೈನಸ್ ಆಯಿತು. ಇದನ್ನು ಕ್ಯಾನ್ಸಲ್ ಮಾಡೋಣ. ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು, ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು. ನೆಕ್ಸ್ಟ್ ಏನು ಉಳಿತು? ಹತ್ತು ಉಳಿತು, ಅಂದರೆ ನೂರಾಯಿತು. ಇಪ್ಪತ್ತೈದು ನಾಲ್ಕಲೇ ನೂರು ಅಂದರೆ ಹದಿನಾಲ್ಕು ಆಯಿತು. ಎರಡುನೂರ ಇಪ್ಪತ್ತೈದರಲ್ಲಿ ಹದಿನಾಲ್ಕು ಕಳೆದ್ರೆ ನಮಗೆ ಎರಡುನೂರ ಹನ್ನೊಂದು ಬರುತ್ತದೆ. ಆದ್ದರಿಂದ ಪ್ರತಿನಿತ್ಯದ ಆಹಾರದ ವೆಚ್ಚದ ಸರಾಸರಿ ಎರಡುನೂರ ಹನ್ನೊಂದು ರೂಪಾಯಿ ಆಗುತ್ತದೆ ಅಂತೇಳಿ ಹೇಳ್ಬೋದು ನಾವು. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಏಳು, ಗಾಳಿಯಲ್ಲಿರುವ ಎಸ್ ಒ ಟೂನ ಸಾರತೆಯನ್ನು ಕಂಡುಹಿಡಿಯಲು ಮಿಲಿಯನ್ಗಳ ಒಂದು ಭಾಗದಲ್ಲಿ ಅಂದರೆ ಪಿ ಪಿ ಎಂಗಳಲ್ಲಿ ಒಂದು ನಿರ್ದಿಷ್ಟ ನಗರದ ಮೂವತ್ತು ಪ್ರದೇಶಗಳಲ್ಲಿ ದತ್ತಾಂಶವನ್ನು ಸಂಗ್ರಹಿಸಿ ಕೆಳಗಿನಂತೆ ಪ್ರಸ್ತುತಪಡಿಸಿದೆ. ಆ ದತ್ತಾಂಶವು ಈ ರೀತಿ ಇದೆ. ಎಸ್ ಒ ಟೂನ ಸಾರತೆ ಮತ್ತು ಆವೃತ್ತಿಯನ್ನು ಕೊಟ್ಟಿದ್ದಾರೆ. ಜೀರೋ ಪಾಯಿಂಟ್ ಜೀರೋ ಜೀರೋದಿಂದ ಜೀರೋ ಪಾಯಿಂಟ್ ಜೀರೋ ಫೋರ್ನ ಎಸ್ ಒ ಟೂನ ಸಾರತೆಯ ಆವೃತ್ತಿ ನಾಲ್ಕಿದೆ. ಜೀರೋ ಪಾಯಿಂಟ್ ಜೀರೋ ಫೋರ್ದಿಂದ ಜೀರೋ ಪಾಯಿಂಟ್ ಜೀರೋ ಏಟ್ನ ಸಾರತೆಯ ಆವೃತ್ತಿ ಒಂಬತ್ತಿದೆ. ಜೀರೋ ಪಾಯಿಂಟ್ ಜೀರೋ ಏಟ್ದಿಂದ ಜೀರೋ ಪಾಯಿಂಟ್ ಒಂದು ಎರಡರ ಸಾರತೆಯ ಆವೃತ್ತಿ ಒಂಬತ್ತಿದೆ. ಜೀರೋ ಪಾಯಿಂಟ್ ಒಂದು ಎರಡರಿಂದ ಜೀರೋ ಪಾಯಿಂಟ್ ಒಂದು ಆರರ ಸಾರತೆಯ ಆವೃತ್ತಿ ಎರಡಿದೆ. ಜೀರೋ ಪಾಯಿಂಟ್ ಒಂದು ಆರರಿಂದ ಜೀರೋ ಪಾಯಿಂಟ್ ಎರಡು ಜೀರೋರ ಸಾರತೆಯ ಆವೃತ್ತಿ ನಾಲ್ಕಿದೆ. ಜೀರೋ ಪಾಯಿಂಟ್ ಎರಡು ಜೀರೋದಿಂದ ಜೀರೋ ಪಾಯಿಂಟ್ ಎರಡು ನಾಲ್ಕರ ಸಾರತೆಯ ಆವೃತ್ತಿ ಎರಡಿದೆ. ಇಲ್ಲಿ ಗಾಳಿಯಲ್ಲಿರುವ ಎಸ್ ಒ ಟೂನ ಸಾರತೆಯ ಸರಾಸರಿಯನ್ನು ಕಂಡುಹಿಡಿಯಿರಿ. ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಇಲ್ಲಿ ಪ್ರಶ್ನೆಯಲ್ಲಿ ಕೊಟ್ಟಂತಹ ಮಾಹಿತಿಗೆ ಅನುಗುಣವಾಗಿ ವರ್ಗಾಂತರ ಮತ್ತು ಎಫ್ ಐಗಳನ್ನು ಬರ್ಕೊಂಡಿದ್ದೀನಿ. ಈ ಎಫ್ ಐಗಳನ್ನ ಕೂಡಿಸಿದಾಗ ನಮಗೆ sigma F I equal to ಮೂವತ್ತು ಬರುತ್ತದೆ. ನಾವು ಸರಾಸರಿಯನ್ನು ಕಂಡುಹಿಡಿಬೇಕಂದ್ರೆ ಎಕ್ಸ್ ಐ ಅಂದರೆ ಮಧ್ಯಬಿಂದುವನ್ನು ಕಂಡುಹಿಡ್ಕೋಬೇಕು. ಮೊದಲಿಗೆ ಜೀರೋ ಪಾಯಿಂಟ್ ಜೀರೋ ಜೀರೋದಿಂದ ಜೀರೋ ಪಾಯಿಂಟ್ ಜೀರೋ ನಾಲ್ಕರ ಮಧ್ಯಬಿಂದು ಜೀರೋ ಪಾಯಿಂಟ್ ಜೀರೋ ಎರಡು ಆಗುತ್ತದೆ. ನೆಕ್ಸ್ಟು ಜೀರೋ ಪಾಯಿಂಟ್ ಜೀರೋ ನಾಲ್ಕು ಮತ್ತು ಜೀರೋ ಪಾಯಿಂಟ್ ಜೀರೋ ಎಂಟರ ಮಧ್ಯಬಿಂದು ಜೀರೋ ಪಾಯಿಂಟ್ ಜೀರೋ ಆರು ಆಗುತ್ತದೆ. ನೆಕ್ಸ್ಟು ಜೀರೋ ಪಾಯಿಂಟ್ ಜೀರೋ ಎಂಟರಿಂದ ಜೀರೋ ಪಾಯಿಂಟ್ ಒಂದು ಎರಡರ ನಡುವಿನ ಮಧ್ಯಬಿಂದು ಜೀರೋ ಪಾಯಿಂಟ್ ಒಂದು ಜೀರೋ ಆಗುತ್ತದೆ. ನೆಕ್ಸ್ಟು ಜೀರೋ ಪಾಯಿಂಟ್ ಒಂದು ಎರಡರಿಂದ ಜೀರೋ ಪಾಯಿಂಟ್ ಒಂದು ಆರರ ಮಧ್ಯಬಿಂದು ಜೀರೋ ಪಾಯಿಂಟ್ ಒಂದು ನಾಲ್ಕು ಆಗುತ್ತದೆ. ಜೀರೋ ಪಾಯಿಂಟ್ ಒಂದು ಆರು ಮತ್ತು ಜೀರೋ ಪಾಯಿಂಟ್ ಎರಡು ಜೀರೋರ ಮಧ್ಯಬಿಂದು ಜೀರೋ ಪಾಯಿಂಟ್ ಒಂದು ಎಂಟು ಆಗುತ್ತದೆ. ನೆಕ್ಸ್ಟು ಜೀರೋ ಪಾಯಿಂಟ್ ಎರಡು ಜೀರೋದಿಂದ ಜೀರೋ ಪಾಯಿಂಟ್ ಎರಡು ನಾಲ್ಕರ ನಡುವಿನ ಮಧ್ಯಬಿಂದು ಜೀರೋ ಪಾಯಿಂಟ್ ಎರಡು ಎರಡು ಆಗುತ್ತದೆ. ಇವಾಗ ನೀವು ಇಲ್ಲಿ ನೋಡ್ಬೋದು ಯಾವ ವಿಧಾನವನ್ನು ಆಯ್ಕೆ ಮಾಡೋದಂತೇಳಿ. ಇಲ್ಲಿ ಎಫ್ ಐ ಬೆಲೆ ಚಿಕ್ಕದಿದೆ, ಬಟ್ ಎಕ್ಸ್ ಐ ಬೆಲೆ ಇಲ್ಲಿ ನೋಡಿ ಇಲ್ಲಿ ದಶಮಾಂಶದಲ್ಲಿದೆ, ಚಿಕ್ಕದಿದೆ ಬಟ್ ದಶಮಾಂಶದಲ್ಲಿದೆ. ನಮಗೆ ಗುಣಾಕಾರ ಮಾಡೋಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಇಲ್ಲಿ ನಾವು ಯಾವ ವಿಧಾನವನ್ನು ಯೂಸ್ ಮಾಡ್ತಿದ್ದೀನಿ ಅಂದರೆ ನಾನು ಹಂತ ವಿಚಲನ ವಿಧಾನವನ್ನು ಯೂಸ್ ಮಾಡ್ತಾ ಇದ್ದೀನಿ.
ಇಲ್ಲಿ ಡಿ ಐ ಅನ್ನು ಕಂಡುಹಿಡ್ಕೋಬೇಕು. D I equal to X I minus A. ಅದಕ್ಕಿಂತ ಮುಂಚೆ ಇಲ್ಲಿ ನಾವು ಎ ಬೆಲೆಯನ್ನು ಕಂಡುಹಿಡ್ಕೋಬೇಕು. ಇಲ್ಲಿ ಎ ಬೆಲೆಯನ್ನು ನಾವು ಎಕ್ಸ್ ಐದಲ್ಲಿ ಕಂಡುಹಿಡ್ಕೋತೀವಿ. ಇಲ್ಲಿ ಇಲ್ಲಿ ನೋಡ್ಬೋದು ನೀವು, ಮಧ್ಯದಲ್ಲಿಂದ ತಗೋಬೇಕಂತ ಹೇಳಿದೀನಿ ಎ ಬೆಲೆ. ಇಲ್ಲಿ ಮೇಲ್ಗಡೆ ಎರಡಿದೆ, ಇಲ್ಲಿ ಎರಡಿದೆ, ಮತ್ತು ಮಿಡಲು ಎರಡು ಬರ್ತಾವೆ. ನೀವು ಜೀರೋ ಪಾಯಿಂಟ್ ಒನ್ ಜೀರೋ ಆದರೂ ತೊಗೋಬೋದು, ಜೀರೋ ಪಾಯಿಂಟ್ ಒಂದು ನಾಲ್ಕರ ತೊಗೋಬೋದು. ಇವೆರಡರಲ್ಲಿ ಯಾವ್ದು ಬೇಕಾದ್ರೂ ನೀವು ತೊಗೋಬೋದು. ಇಲ್ಲಿ ನಾನು ಎ ಅಂದರೆ ಜೀರೋ ಪಾಯಿಂಟ್ ಒಂದು ಜೀರೋ ಅಂತೇಳಿ ತಗೋತಾ ಇದ್ದೀನಿ. ಇವಾಗ ಜೀರೋ ಪಾಯಿಂಟ್ ಜೀರೋ ಎರಡರಲ್ಲಿ ಇಲ್ಲಿ ಎ ಅಂತೇಳಿ ಬರ್ಕೊಳ್ಳಿ. ಇಲ್ಲಿ ಇದು ಜೀರೋ ಪಾಯಿಂಟ್ ಒಂದು ಜೀರೋ, ಜೀರೋ ಪಾಯಿಂಟ್ ಜೀರೋ ಎರಡರಲ್ಲಿ ಜೀರೋ ಪಾಯಿಂಟ್ ಒಂದು ಜೀರೋನ ಕಳೆದಾಗ ನಮಗೆ ಮೈನಸ್ ಜೀರೋ ಪಾಯಿಂಟ್ ಜೀರೋ ಎಂಟು ಬರುತ್ತದೆ. ನೆಕ್ಸ್ಟು ಜೀರೋ ಪಾಯಿಂಟ್ ಜೀರೋ ಆರು ಮೈನಸ್ ಜೀರೋ ಪಾಯಿಂಟ್ ಒಂದು ಜೀರೋ ಮಾಡಿದಾಗ ನಮಗೆ ಮೈನಸ್ ಜೀರೋ ಪಾಯಿಂಟ್ ಜೀರೋ ನಾಲ್ಕು ಬರುತ್ತದೆ. ನೆಕ್ಸ್ಟು ಜೀರೋ ಪಾಯಿಂಟ್ ಒಂದು ಜೀರೋದೊಳಗೆ ಜೀರೋ ಪಾಯಿಂಟ್ ಜೀರೋವನ್ನು ಕಳೆದಾಗ ಜೀರೋ ಬರುತ್ತದೆ. ನೆಕ್ಸ್ಟು ಜೀರೋ ಪಾಯಿಂಟ್ ಒಂದು ನಾಲ್ಕರಲ್ಲಿ ಜೀರೋ ಪಾಯಿಂಟ್ ಒಂದು ಜೀರೋವನ್ನು ಕಳೆದಾಗ ಜೀರೋ ಪಾಯಿಂಟ್ ಜೀರೋ ನಾಲ್ಕು ಬರುತ್ತದೆ. ನೆಕ್ಸ್ಟು ಜೀರೋ ಪಾಯಿಂಟ್ ಒಂದು ಎಂಟರಲ್ಲಿ ಜೀರೋ ಪಾಯಿಂಟ್ ಒಂದು ಜೀರೋವನ್ನು ಕಳೆದಾಗ ಜೀರೋ ಪಾಯಿಂಟ್ ಜೀರೋ ಎಂಟು ಬರುತ್ತದೆ. ನೆಕ್ಸ್ಟು ಜೀರೋ ಪಾಯಿಂಟ್ ಎರಡು ಎರಡರಲ್ಲಿ ಜೀರೋ ಪಾಯಿಂಟ್ ಒಂದು ಜೀರೋವನ್ನು ಕಳೆದಾಗ ಜೀರೋ ಪಾಯಿಂಟ್ ಒಂದು ಎರಡು ಬರುತ್ತದೆ. ನೆಕ್ಸ್ಟ್ ನಾವು ಇವಾಗ ಯು ಐ ಅನ್ನು ಕಂಡುಹಿಡ್ಕೋಬೇಕು. ಯು ಐ ಅಂದರೆ U I equal to D I divided by H. ಇದು ಎಚ್ ಆಗಿರ್ತೈತಿ. ಇಲ್ಲಿ ಎಚ್ ಅಂದರೆ ನಾನು ಜೀರೋ ಪಾಯಿಂಟ್ ಜೀರೋ ನಾಲ್ಕು. ನಿಮಗೆ ಗೊತ್ತಿದೆ ಎಚ್ ಅಂದರೆ ವರ್ಗಾಂತರದ ಗಾತ್ರ. ಇವೆರಡು ನೋಡ್ರಿ, ಎಲ್ಲಾದ್ರೂ ವರ್ಗಾಂತರ ಗಾತ್ರ ಏನಾಗುತ್ತಂದರೆ ಜೀರೋ ಪಾಯಿಂಟ್ ಜೀರೋ ನಾಲ್ಕು ಆಗುತ್ತೆ ಇಲ್ಲಿ. ಹಾಗಾಗಿ ನಾನು D I divided by zero point zero ನಾಲ್ಕು ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ ಈ ಡಿ ಐಯನ್ನು ಜೀರೋ ಪಾಯಿಂಟ್ ಜೀರೋ ನಾಲ್ಕರಿಂದ ಭಾಗಿಸಿದಾಗ ನಮಗೆ ಇಲ್ಲಿ ನೋಡಿ ಜೀರೋ ಪಾಯಿಂಟ್ ಜೀರೋ ಎಂಟು ಅನ್ನು ಜೀರೋ ಪಾಯಿಂಟ್ ಜೀರೋ ನಾಲ್ಕರಿಂದ ಭಾಗಿಸಿದಾಗ ಮೈನಸ್ ಎರಡು ಬರುತ್ತೆ. ಮೈನಸ್ ಜೀರೋ ಪಾಯಿಂಟ್ ಜೀರೋ ನಾಲ್ಕನ್ನು ಜೀರೋ ಪಾಯಿಂಟ್ ಜೀರೋ ನಾಲ್ಕರಿಂದ ಭಾಗಿಸಿದಾಗ ಮೈನಸ್ ಒಂದು ಬರುತ್ತದೆ. ನೆಕ್ಸ್ಟು ಜೀರೋ ಅನ್ನು ಜೀರೋ ಪಾಯಿಂಟ್ ಜೀರೋ ನಾಲ್ಕರಿಂದ ಭಾಗಿಸಿದಾಗ ಜೀರೋ ಬರುತ್ತದೆ. ನೆಕ್ಸ್ಟು ಜೀರೋ ಪಾಯಿಂಟ್ ಜೀರೋ ನಾಲ್ಕನ್ನು ಜೀರೋ ಪಾಯಿಂಟ್ ನಾ ಜೀರೋ ನಾಲ್ಕರಿಂದ ಭಾಗಿಸಿದಾಗ ಒಂದು ಬರುತ್ತದೆ. ಜೀರೋ ಪಾಯಿಂಟ್ ಜೀರೋ ಎಂಟನ್ನು ಜೀರೋ ಪಾಯಿಂಟ್ ಜೀರೋ ನಾಲ್ಕರಿಂದ ಭಾಗಿಸಿದಾಗ ಎರಡು ಬರುತ್ತದೆ. ನೆಕ್ಸ್ಟು ಜೀರೋ ಪಾಯಿಂಟ್ ಒಂದು ಎರಡನ್ನು ಜೀರೋ ಪಾಯಿಂಟ್ ಜೀರೋ ನಾಲ್ಕರಿಂದ ಭಾಗಿಸಿದಾಗ ಮೂರು ಬರುತ್ತದೆ. ಇವಾಗ ನೆಕ್ಸ್ಟ್ ನಾವು ಈ ಎಫ್ ಐ ಮತ್ತು ಯು ಐಗಳನ್ನ ಗುಣಿಸಬೇಕು. ಹಾಗಾಗಿ ಇಲ್ಲಿ ನಾನು ಎಫ್ I you I ಕಾಲಮನ್ನು ಬರ್ಕೊಂಡಿದ್ದೀನಿ. ಇವಾಗ ಇಲ್ಲಿ ನಾಲ್ಕು ಇಂಟು ಎರಡು ಅಂದರೆ ಎಂಟಾಯಿತು, ಮೈನಸ್ಗೆ ಮೈನಸ್ಸು, ಒಂಬತ್ತು ಇಂಟು ಒಂದು ಅಂದರೆ ಒಂಬತ್ತು, ಇಲ್ಲಿ ಮೈನಸ್ ಇದೆ ಮೈನಸ್ಸು, ಒಂಬತ್ತು ಇಂಟು ಜೀರೋ ಅಂದರೆ ಜೀರೋ, ಎರಡು ಇಂಟು ಒಂದು ಅಂದರೆ ಎರಡು, ನಾಲ್ಕು ಇಂಟು ಎರಡು ಅಂದರೆ ಎಂಟು, ಎರಡು ಇಂಟು ಮೂರು ಅಂದರೆ ಆರು. ಇವಾಗ ಈ sigma sorry F I U ಐಯನ್ನು ಕಾಲಮನ್ನು ಗುಣ ಕೂಡಿಸಿದಾಗ ನಮಗೆ sigma F I U I equal to minus ಒಂದು ಬರುತ್ತದೆ. ಇವಾಗ ನಾವು ನಿಮಗೆ ಆಲ್ರೆಡಿ ಗೊತ್ತಿದೆ ಹಂತ ವಿಚಲನ ವಿಧಾನದ ಸೂತ್ರ ಏನಿದೆ ಅಂತೇಳಿ. ಸರಾಸರಿ equal to A plus bracket sigma F I U I divided by sigma F I bracket close into H ಅಂತೇಳಿ. ಇವಾಗ ಈ ಎಲ್ಲ ಬೆಲೆಗಳನ್ನು ಆದೇಶಿಸೋಣ. ಎ ಅಂದರೆ ಜೀರೋ ಪಾಯಿಂಟ್ ಒಂದು zero plus bracket sigma F I U I ಅಂದರೆ ಮೈನಸ್ ಒಂದಿದೆ divided by sigma F I ಅಂದರೆ ಮೂವತ್ತು ಬ್ರಕೆಟ್ ಕ್ಲೋಸ್ ಇಂಟು ಎಚ್ ಅಂದರೆ ಜೀರೋ ಪಾಯಿಂಟ್ ಜೀರೋ ನಾಲ್ಕು. ಇವಾಗ ಈಕ್ವಲ್ ಟು ಜೀರೋ ಪಾಯಿಂಟ್ ಒಂದು ಜೀರೋ ಪ್ಲಸ್ ಇಂಟು ಮೈನಸ್ ಅಂದರೆ ಮೈನಸ್ಸು, ಇಲ್ಲಿ ಒಂದು into zero point zero four ಅಂದರೆ zero point zero four divided by ಮೂವತ್ತು. ನೆಕ್ಸ್ಟ್ ಈಕ್ವಲ್ ಟು ಜೀರೋ ಪಾಯಿಂಟ್ ಒಂದು ಜೀರೋ ಮೈನಸ್ ಈ ಜೀರೋ ಪಾಯಿಂಟ್ ಜೀರೋ ನಾಲ್ಕನ್ನು ಮೂವತ್ತರಿಂದ ಭಾಗಿಸಿದಾಗ ಜೀರೋ ಪಾಯಿಂಟ್ ಜೀರೋ ಜೀರೋ ಒಂದು ಬರುತ್ತದೆ. ನೆಕ್ಸ್ಟು ಜೀರೋ ಪಾಯಿಂಟ್ ಒಂದು ಜೀರೋದಲ್ಲಿ ಜೀರೋ ಪಾಯಿಂಟ್ ಜೀರೋ ಜೀರೋ ಒಂದನ್ನು ಕಳೆದಾಗ ಜೀರೋ ಪಾಯಿಂಟ್ ಜೀರೋ ಒಂಬತ್ತು ಒಂಬತ್ತು ಪಿ ಪಿ ಎಂ ಆಗುತ್ತದೆ. ಆದ್ದರಿಂದ ಎಸ್ ಒ ಟೂನ ಸಾರತೆಯ ಸರಾಸರಿ equal to zero point zero ಒಂಬತ್ತು ಒಂಬತ್ತು ಪಿ ಪಿ ಎಂ ಅಂತೇಳಿ ಬರಿಬೋದು. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಎಂಟು. ಒಬ್ಬ ತರಗತಿ ಶಿಕ್ಷಕನಲ್ಲಿರುವ ಒಂದು ತರಗತಿಯ ನಲವತ್ತು ವಿದ್ಯಾರ್ಥಿಗಳ ವಾರ್ಷಿಕ ಗೈರು ಹಾಜರಾತಿಯ ದಾಖಲಾತಿಯು ಕೆಳಗಿನಂತಿದೆ. ಒಬ್ಬ ವಿದ್ಯಾರ್ಥಿಯ ಗೈರು ಹಾಜರಾತಿಯ ದಿನಗಳ ಸರಾಸರಿ ಕಂಡುಹಿಡಿಯಿರಿ. ಇಲ್ಲಿ ದಿನಗಳ ಸಂಖ್ಯೆ, ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಜೀರೋದಿಂದ ಆರು ದಿನ ಗೈರು ಹಾಜರಾತಿ ಆದ ವಿದ್ಯಾರ್ಥಿಗಳ ಸಂಖ್ಯೆ ಹನ್ನೊಂದು, ಆರರಿಂದ ಹತ್ತು ದಿನಗಳು ಗೈರು ಹಾಜರಾತಿ ವಿದ್ಯಾರ್ಥಿಗಳ ಸಂಖ್ಯೆ ಹತ್ತು, ಹತ್ತರಿಂದ ಹದಿನಾಲ್ಕು ದಿನ ಗೈರು ಹಾಜರಾದ ವಿದ್ಯಾರ್ಥಿಗಳ ಸಂಖ್ಯೆ ಏಳು, ಹದಿನಾಲ್ಕರಿಂದ ಇಪ್ಪತ್ತು ದಿನ ಗೈರು ಹಾಜರಾದ ವಿದ್ಯಾರ್ಥಿಗಳ ಸಂಖ್ಯೆ ನಾಲ್ಕು, ಇಪ್ಪತ್ತರಿಂದ ಇಪ್ಪತ್ತೆಂಟು ದಿನ ಗೈರು ಹಾಜರಾದ ವಿದ್ಯಾರ್ಥಿಗಳ ಸಂಖ್ಯೆ ನಾಲ್ಕು, ಇಪ್ಪತ್ತೆಂಟರಿಂದ ಮೂವತ್ತೆಂಟು ದಿನ ಗೈರು ಹಾಜರಾದ ವಿದ್ಯಾರ್ಥಿಗಳ ಸಂಖ್ಯೆ ಮೂರು, ನೆಕ್ಸ್ಟು ಮೂವತ್ತೆಂಟರಿಂದ ನಲವತ್ತು ದಿನ ಗೈರು ಹಾಜರಾದ ವಿದ್ಯಾರ್ಥಿಗಳ ಸಂಖ್ಯೆ ಒಂದು. ಇವಾಗ ನಾವು ಒಬ್ಬ ವಿದ್ಯಾರ್ಥಿಯ ಗೈರು ಹಾಜರಾತಿಯ ದಿನಗಳ ಸರಾಸರಿಯನ್ನು ಯಾವ ರೀತಿ ಕಂಡುಹಿಡಿಯುವುದು ಅಂತೇಳಿ ನೋಡೋಣ. ಇಲ್ಲಿ ನಾನು ಪ್ರಶ್ನೆಯಲ್ಲಿ ಕೊಟ್ಟಂತಹ ಮಾಹಿತಿಗೆ ಅನುಗುಣವಾಗಿ ವರ್ಗಾಂತರ ಮತ್ತು ಆವೃತ್ತಿ ಎಫ್ ಐಯನ್ನು ಬರ್ಕೊಂಡಿದ್ದೀನಿ. ಈ ಎಫ್ ಐಗಳನ್ನ ಕೂಡಿಸಿದಾಗ ನಮಗೆ sigma F I equal to ನಲವತ್ತು ಬರುತ್ತದೆ. ನಾವು ಸರಾಸರಿಯನ್ನು ಕಂಡುಹಿಡಿಬೇಕಂದ್ರೆ ಮಧ್ಯಬಿಂದು ಎಕ್ಸ್ ಐಯನ್ನು ಕಂಡುಹಿಡಿಬೇಕು. ಹಾಗಾಗಿ ಜೀರೋ ಮತ್ತು ಆರರ ಮಧ್ಯಬಿಂದು ಮೂರಾಗತ್ತೆ. ಆರು ಮ ಆರರಿಂದ ಹತ್ತರ ಮಧ್ಯಬಿಂದು ಎಂಟು, ಹತ್ತು ಮತ್ತು ಹದಿನಾಲ್ಕರ ನಡುವಿನ ಮಧ್ಯಬಿಂದು ಹನ್ನೆರಡು, ಅದೇ ರೀತಿ ಹದಿನಾಲ್ಕು ಮತ್ತು ಇಪ್ಪತ್ತರ ನಡುವಿನ ಮಧ್ಯಬಿಂದು ಹದಿನೇಳು, ಇಪ್ಪತ್ತು ಮತ್ತು ಇಪ್ಪತ್ತೆಂಟರ ನಡುವಿನ ಮಧ್ಯಬಿಂದು ಇಪ್ಪತ್ನಾಲ್ಕು, ಇಪ್ಪತ್ತೆಂಟು ಮತ್ತು ಮೂವತ್ತೆಂಟರ ಮಧ್ಯಬಿಂದು ಮೂವತ್ತ್ಮೂರು, ಮೂವತ್ತೆಂಟು ಮತ್ತು ನಲವತ್ತರ ನಡುವಿನ ಮಧ್ಯಬಿಂದು ಮೂವತ್ತೊಂಬತ್ತು ಆಗುತ್ತದೆ. ಇವಾಗ ನಾವು ಇಲ್ಲಿ ನೋಡ್ಬೋದು, ಯಾವ ವಿಧಾನವನ್ನು ಆಯ್ಕೆ ಮಾಡಬೇಕಂದ್ರೆ ಎಫ್ ಐ ಮತ್ತು ಎಕ್ಸ್ ಐ ಬೆಲೆಗಳನ್ನ ನೋಡಬೇಕು. ಹಾಗಾಗಿ ಎಫ್ ಐಗಳು ಚಿಕ್ಕಿದ್ದದೆ ಮತ್ತು ಎಕ್ಸ್ ಐಗಳು ಚಿಕ್ಕದಾಗಿವೆ. ಹಾಗಾಗಿ ಇಲ್ಲಿ ನಾವು ನೇರ ವಿಧಾನವನ್ನು ಉಪಯೋಗಿಸ್ಕೊಳ್ಳೋಣ. ಆದ್ದರಿಂದ F I into X I ಅಂತೇಳಿ ಮಾಡ್ಕೊಳ್ಳೋಣ. F I into X I ಅಂತೇಳಿ ಬರ್ಕೊಂಡಿದ್ದೀನಿ. ಇಲ್ಲಿ ಹನ್ನೊಂದು ಇಂಟು ಮೂರು ಅಂದರೆ ಮೂವತ್ತ್ಮೂರು, ಹತ್ತು ಇಂಟು ಎಂಟು ಅಂದರೆ ಎಂಬತ್ತು, ಏಳು ಇಂಟು ಹನ್ನೆರಡು ಅಂದರೆ ಎಂಬತ್ನಾಲ್ಕು, ನಾಲ್ಕು ಇಂಟು ಹದಿನೇಳು ಅಂದರೆ ಅರವತ್ತೆಂಟು, ನಾಲ್ಕು ಇಂಟು ಇಪ್ಪತ್ನಾಲ್ಕು ಅಂದರೆ ತೊಂಬತ್ತಾರು, ಮೂರು ಇಂಟು ಮೂವತ್ತ್ಮೂರು ಅಂದರೆ ತೊಂಬತ್ತೊಂಬತ್ತು, ಒಂದು ಇಂಟು ಮೂವತ್ತೊಂಬತ್ತು ಅಂದರೆ ಮೂವತ್ತೊಂಬತ್ತು ಆಗುತ್ತದೆ. ಇವಾಗ ಎಫ್ ಐ ಎಕ್ಸ್ ಐ ಕಾಲಮನ್ನು ಕೂಡಿಸಿದಾಗ sigma F I X I equal to ನಾಲ್ಕುನೂರ ತೊಂಬತ್ತೊಂಬತ್ತು ಆಗುತ್ತದೆ. ಇವಾಗ ನಿಮಗೆ ಗೊತ್ತಿದೆ, ನೇರ ವಿಧಾನದಿಂದ ಕಂಡುಹಿಡಿಯುವ ಸರಾಸರಿ ಸೂತ್ರ ಏನಿದೆ? ಸರಾಸರಿ equal to sigma F I X I divided by sigma F I. ನಮಗೆ ಆಲ್ರೆಡಿ ಗೊತ್ತಿದೆ, sigma F I X I ಅಂದರೆ ಎಷ್ಟು ಬಂದಿದೆ? ನಾಲ್ಕುನೂರ ತೊಂಬತ್ತೊಂಬತ್ತು divided by sigma F I ಅಂದರೆ ನಲವತ್ತು. ಇವಾಗ ನಾಲ್ಕುನೂರ ತೊಂಬತ್ತೊಂಬತ್ತನ್ನು ನಲವತ್ತರಿಂದ ಭಾಗಿಸಿದಾಗ ಹನ್ನೆರಡು ಪಾಯಿಂಟ್ ನಾಲ್ಕು ಏಳು ಐದು ಬರುತ್ತದೆ. ಇವಾಗ ಇದನ್ನ ರೌಂಡ್ ಫಿಗರ್ದಾಗ ಬರ್ದಿವಂದರೆ ಹನ್ನೆರಡು ಪಾಯಿಂಟ್ ನಾಲ್ಕು ಎಂಟು ಆಗುತ್ತದೆ. ಆದ್ದರಿಂದ ಇಲ್ಲಿ ನಾವು ಹೇಳ್ಬೋದು, ಒಬ್ಬ ವಿದ್ಯಾರ್ಥಿಯ ಗೈರು ಹಾಜರಾತಿಯ ದಿನಗಳ ಸರಾಸರಿಯು ಹನ್ನೆರಡು ಪಾಯಿಂಟ್ ನಾಲ್ಕು ಎಂಟು ದಿನಗಳು ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಒಂಬತ್ತು. ಕೆಳಗಿನ ಕೋಷ್ಟಕವು ಮೂವತ್ತೈದು ನಗರಗಳ ಸಾಕ್ಷರತಾ ಪ್ರಮಾಣವನ್ನು ಶೇಕಡಾದಲ್ಲಿ ನೀಡುತ್ತಿದೆ. ಸಾಕ್ಷರತಾ ಪ್ರಮಾಣದ ಸರಾಸರಿಯನ್ನು ಕಂಡುಹಿಡಿಯಿರಿ. ಸಾಕ್ಷರತಾ ಪ್ರಮಾಣ ಶೇಕಡಾದಲ್ಲಿ ಕೊಟ್ಟಿದ್ದಾರೆ, ನಗರಗಳ ಸಂಖ್ಯೆ. ಇಲ್ಲಿ ನಲವತ್ತೈದರಿಂದ ಐವತ್ತೈದು ಶೇಕಡ ಸಾಕ್ಷರತಾ ಪ್ರಮಾಣವನ್ನು ಹೊಂದಿರುವ ನಗರಗಳ ಸಂಖ್ಯೆ ಮೂರು, ಐವತ್ತೈದರಿಂದ ಅರವತ್ತೈದು ಶೇಕಡ ಸಾಕ್ಷರತಾ ಪ್ರಮಾಣವನ್ನು ಹೊಂದಿರುವ ನಗರಗಳ ಸಂಖ್ಯೆ ಹತ್ತು, ನೆಕ್ಸ್ಟು ಅರವತ್ತೈದರಿಂದ ಎಪ್ಪತ್ತೈದು ಶೇಕಡ ಸಾಕ್ಷರತಾ ಪ್ರಮಾಣವನ್ನು ಹೊಂದಿರುವ ನಗರಗಳ ಸಂಖ್ಯೆ ಹನ್ನೊಂದು, ಅರ್ ಎಪ್ಪತ್ತೈದರಿಂದ ಎಂಬತ್ತೈದು ಶೇಕಡ ಸಾಕ್ಷರತಾ ಪ್ರಮಾಣವನ್ನು ಹೊಂದಿರುವ ನಗರಗಳ ಸಂಖ್ಯೆ ಎಂಟು, ಎಂಬತ್ತೈದರಿಂದ ತೊಂಬತ್ತೈದು ಶೇಕಡ ಸಾಕ್ಷರತಾ ಪ್ರಮಾಣವನ್ನು ಹೊಂದಿರುವ ನಗರಗಳ ಸಂಖ್ಯೆ ಮೂರು ಆಗಿದೆ. ಇಲ್ಲಿ ನಾವು ಸಾಕ್ಷರತಾ ಪ್ರಮಾಣದ ಸರಾಸರಿಯನ್ನು ಕಂಡುಹಿಡಿಯಬೇಕು. ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ಇಲ್ಲಿ ನಾನು ಪ್ರಶ್ನೆಯಲ್ಲಿ ಕೊಟ್ಟಂತಹ ಮಾಹಿತಿಗೆ ಅನುಗುಣವಾಗಿ ವರ್ಗಾಂತರ ಮತ್ತು ಆವೃತ್ತಿ ಎಫ್ ಐಯನ್ನು ಬರ್ಕೊಂಡಿದ್ದೀನಿ. ಈ ಆವೃತ್ತಿಯನ್ನು ಕೂಡಿಸಿದಾಗ ನಮಗೆ sigma F I equal to ಮೂವತ್ತೈದು ಬರುತ್ತದೆ. ನಾವು ಸರಾಸರಿಯನ್ನು ಕಂಡುಹಿಡಿಬೇಕಂದ್ರೆ ಎಕ್ಸ್ ಐ ಅಂದರೆ ಮಧ್ಯಬಿಂದುವನ್ನು ಕಂಡುಹಿಡಿಬೇಕು. ಇಲ್ಲಿ ನಲವತ್ತೈದರಿಂದ ಐವತ್ತೈದರ ಮಧ್ಯಬಿಂದು ಏನಾಗುತ್ತೆ? ಐವತ್ತಾಗತ್ತೆ. ನೆಕ್ಸ್ಟು ಐವತ್ತೈದರಿಂದ ಅರವತ್ತೈದರ ಮಧ್ಯಬಿಂದು ಅರವತ್ತು, ಅರವತ್ತೈದು ಮತ್ತು ಎಪ್ಪತ್ತೈದರ ಮಧ್ಯಬಿಂದು ಎಪ್ಪತ್ತು, ಎಪ್ಪತ್ತೈದರಿಂದ ಎಂಬತ್ತೈದರ ಒಳಗಿನ ಮಧ್ಯಬಿಂದು ಎಂಬತ್ತು, ಎಂಬತ್ತೈದರಿಂದ ತೊಂಬತ್ತೈದರ ಮಧ್ಯಬಿಂದು ತೊಂಬತ್ತು ಆಗುತ್ತದೆ. ಇವಾಗ ಇಲ್ಲಿ ನೀವು ನೋಡ್ಬೋದು, ಯಾವ ವಿಧಾನವನ್ನು ಬಳಸಬೇಕಂದ್ರೆ ಎಫ್ ಐ ಮತ್ತು ಎಕ್ಸ್ ಐ ಬೆಲೆಗಳನ್ನ ನಾವು ನೋಡಬೇಕು. ಇಲ್ಲಿ ಎಫ್ ಐ ಬೆಲೆನೂ ಚಿಕ್ಕದಾಗಿದೆ ಮತ್ತು ಎಕ್ಸ್ ಐ ಬೆಲೆಗಳನ್ನು ಚಿಕ್ಕದಾಗಿದ್ದಾವೆ. ಹಾಗಾಗಿ ಇಲ್ಲಿ ನಾವು ನೇರ ವಿಧಾನವನ್ನು ಬಳಸೋಣ. ಹಾಗಾಗಿ ಇಲ್ಲಿ ನಾನು F I into X I ಅಂತೇಳಿ ಮಾಡ್ತಿದ್ದೀನಿ. ಇಲ್ಲಿ ಮೂರು ಇಂಟು ಐವತ್ತಂದರೆ ಒಂದು ನೂರ ಐವತ್ತು, ಹತ್ತು ಇಂಟು ಅರವತ್ತಂದರೆ ಆರುನೂರು, ಹನ್ನೊಂದು ಇಂಟು ಎಪ್ಪತ್ತಂದರೆ ಏಳ್ನೂರ ಎಪ್ಪತ್ತು, ಎಂಟು ಇಂಟು ಎಂಬತ್ತಂದರೆ ಆರುನೂರ ನಲವತ್ತು, ಮೂರು ಇಂಟು ತೊಂಬತ್ತಂದರೆ ಎರಡು ನೂರ ಎಪ್ಪತ್ತು ಆಗುತ್ತದೆ. ಇವಾಗ ಎಫ್ ಐ ಎಕ್ಸ್ ಐ ಕಾಲಮನ್ನು ಕೂಡಿಸೋಣ. ಆವಾಗ sigma F I X I equal to ಎರಡು ಸಾವಿರದ ನಾಲ್ಕುನೂರ ಮೂವತ್ತು ಬರುತ್ತದೆ. ನಾವು ಇದನ್ನು ನೇರ ವಿಧಾನದಿಂದ ಬಿಡಿಸ್ತಾ ಇದ್ದೀವಿ. ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಸರಾಸರಿ equal to sigma F I X I divided by sigma F I ಆಗಿದೆ. ಇಲ್ಲಿ sigma F I X I ಅಂದರೆ ಎರಡು ಸಾವಿರದ ನಾಲ್ಕುನೂರ ಮೂವತ್ತು divided by sigma F I ಅಂದರೆ ಮೂವತ್ತೈದು ಆಗುತ್ತದೆ. ಇದನ್ನ ಇವಾಗ ಕ್ಯಾನ್ಸಲ್ ಮಾಡೋಣ. ಐದು ಏಳೆ ಮೂವತ್ತೈದು, ಐದು ನಾಲ್ಕಲೆ ಇಪ್ಪತ್ತು, ನಾಲ್ಕು ಉಳಿತು. ನೆಕ್ಸ್ಟು ಐದು ಎಂಟ್ಲೆ ನಲವತ್ತು, ಮೂರು ಉಳಿತು, ಐದು ಆರಲೆ ಮೂವತ್ತು. ಅಂದರೆ ನಾಲ್ಕು ಅಂಶದಲ್ಲಿ ಏನು ಉಳಿತು? ನಾಲ್ಕುನೂರ ಎಂಬತ್ತಾರು ಡಿವೈಡೆಡ್ ಬೈ ಛೇದದಲ್ಲಿ ಏನಿದೆ? ಏಳು ಉಳಿದಿದೆ. ಇವಾಗ ಇದನ್ನ ಮತ್ತೆ ಸಿಂಪ್ಲಿಫೈ ಮಾಡೋಣ. ಏಳು ಒಂದಲೇ ಏಳು, ಏಳು ಆರಲೆ ನಲವತ್ತೆರಡು, ಆರು ಉಳಿತು, ಏಳು ಒಂಬತ್ತಲೆ ಅರವತ್ತ್ಮೂರು, ನೆಕ್ಸ್ಟ್ ಏನು ಉಳಿತು? ಮೂರು ಉಳಿತು. ಇಲ್ಲಿ ಪಾಯಿಂಟ್ ಕೊಡೋಣ, ಮೂವತ್ತಾಗತ್ತೆ. ನೆಕ್ಸ್ಟು ಏಳು ನಾಲ್ಕಲೆ ಇಪ್ಪತ್ತೆಂಟು, ಎರಡು ಉಳಿತು, ಅಂದರೆ ಮತ್ತೆ ಇಪ್ಪತ್ತಾಯಿತು. ಏಳು ಎರಡಲೆ ಹದಿನಾಲ್ಕು, ಮತ್ತು ಆರು ಉಳಿತು. ಎಷ್ಟು? ಏಳು ಎಂಟಲೆ ಐವತ್ತಾರು, ಅಂದರೆ ಏಳು ಎಂಟಲೆ ಐವತ್ತಾರು. ಇಷ್ಟೇ ಸಾಕು. ಒಂದು ಪ ಬಿಂದು ಆದಮೇಲೆ ನಮಗೆ ಮೂರು ಪಾಯಿಂಟ್ಗೆ ಬಂದು ಸಾಕು. ಹಾಗಾಗಿ ಇಲ್ಲಿ ಏನಾಯಿತು? ನಲ್ವತ್ತು ನಾಲ್ಕುನೂರ ಎಂಬತ್ತಾರನ್ನು ಏಳರಿಂದ ಭಾಗಿಸಿದಾಗ ನಮಗೆ ಅರವತ್ತೊಂಬತ್ತು ಪಾಯಿಂಟ್ ನಾಲ್ಕು ಎರಡು ಎಂಟು ಬಂತು. ಇದನ್ನು ರೌಂಡ್ ಫಿಗರ್ ಮಾಡಿದಾಗ ನಮಗೆ ಅರವತ್ತೊಂಬತ್ತು ಪಾಯಿಂಟ್ ನಾಲ್ಕು ಮೂರು ಪರ್ಸೆಂಟೇಜ್ ಆಗುತ್ತದೆ. ಆದ್ದರಿಂದ ಸಾಕ್ಷರತಾ ಪ್ರಮಾಣದ ಸರಾಸರಿಯು ಅರವತ್ತೊಂಬತ್ತು ಪಾಯಿಂಟ್ ನಾಲ್ಕು ಮೂರು ಪರ್ಸೆಂಟ್ ಆಗುತ್ತದೆ. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ ಒಂಬತ್ತು ಮುಕ್ತಾಯವಾಯಿತು ಮತ್ತು ಅಭ್ಯಾಸ ಹದಿಮೂರು ಪಾಯಿಂಟ್ ಒಂದು ಮುಕ್ತಾಯವಾಯಿತು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.